ಎಲ್ಲರಿಗೂ ಬೆಳಗಿನ ಶುಭೋದಯ.
ಶುಭೋದಯ, good morning ಎಲ್ರಿಗೂ.
Good morning, welcome to Ambika Santosh Kutumba vlogs. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿರ ನೋಡಮ್ಮ. ಮತ್ತು ಇದು ಭಾಳ ಸ್ಪೆಷಲ್ ಡೇ ಅದ ರೀ. ಆಗಸ್ಟ್ ಬಂತಂದ್ರೆ ಭಾಳ ಸ್ಪೆಷಲ್ ಡೇಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಸಮಸ್ತ ನಾಡಿನ ಜನತೆಗೆ ಅಂಬಿಕಾ ಸಂತೋಷ್ ಕುಟುಂಬದ ಕಡೆನಿಂದ happy friendship day.
ನಡಿನ ಜೊತೆಗೆ happy friendship Day.
ಎಲ್ಲ ಗೆಳ ಏನಂತಾರೆ ಗೆಳತಿದವ್ರಿಗೆ, ಗೆಳೆಯಗಳಿಗೆ, ಎಲ್ಲರಿಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಭಾಳ ರೆಸ್ಪೆಕ್ಟ್ ಕೊಡ್ರಿ, ಪ್ರೀತಿ ಕೊಡ್ರಿ. ಯಾಕಂದ್ರೆ ಒನ್ ಟೈಮ್ ಬಂದಾಗ ಫ್ಯಾಮ್ಲಿ ಆಗೋಣ ಫ್ರೆಂಡ್ಸ್ಗಳೇ ಬರ್ತಾರೆ, ಹೌದಿಲ್ಲ?
मेरे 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 तो दोस्त दोस्त आए है ना।
ತೋ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾವಾಗ ಭೀ ಯೂಸ್ ಮಾಡಿ ಒಕ್ಕಾಡ್ಬೇಡ್ರಿ, ಹೌದಿಲ್ಲ? ಅವರಿಗೆ ಯಾವಾಗ ಭೀ ಅಗರ್ಸೆ ನಿಮ್ಮ ಕೈಲಿ ಕಷ್ಟ ಆಲತ್ತಲ್ಲ ಫ್ರೆಂಡ್ಶಿಪ್ ನಿಭಾಯಿಸೋದು, ಏಕ್ದಮ್ ಮಸ್ತಾಗಿ ದೂರ ರೀ. ಬಟ್ ಏನೋ ಒಂದು ಅವ್ರ ಮ್ಯಾಗ ತಪ್ಪ ಏನಂತ ಅಪರಾಧ ಹೊರಸಿ ಸೈಡಿಗೆ ಆಗ್ಬಾರ್ದು ಯಾವಾಗ ಭೀ, ಹೌದಿಲ್ಲ?
ಹಾಕ್ಬೇಡ್ರಿ, ಹಾಕ್ಬೇಡ್ರಿ.
ತೋ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಗೆಳೆಯ ಗೆಳತಿಯ ದಿನದ ಶುಭಾಶಯಗಳು. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಚಾ ಕುಡಿಯ. ಮತ್ತು ನಮ್ಮ ಮನ್ಯಾಗ ಎಲ್ಲರಿಗೆ ಆರಾಮ್ ತಪ್ಪದ ನೋಡ್ರಿ, ಏಕ್ದಮ್ ಭಯಂಕರ ಆರಾಮ್ ತಪ್ಪದ. ಬಟ್ ಇವತ್ತಿನ ದಿನ ಭಾಳ ಸ್ಪೆಷಲ್ ಡೇ ಆಗಿ ಟ್ರೀಟ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡೀವಿ ಇಷ್ಟು ಮಂದಿ ಕಲ್ತು. ಸೊ ಸಂಜೆ ತನ ಏನೇನು ಆಗ್ತದ ಗೊತ್ತಿಲ್ಲ. ಯಾವಾಗ ಭೀ ನಾವು ಏನು ಪ್ಲ್ಯಾನ್ ಮಾಡಿರ್ತೀವಿ ಅದು ಪೂರಾನೇ ಆಗಿರಂಗಿಲ್ಲ. ಬಟ್ ಇವತ್ತು ಮಾಡಕ್ಕೆ ಕೋಶಿಶ್ ಮಾಡ್ತೀವಿ. ಬರ್ರಿ ಎಲ್ಲರೂ ಕಲ್ತು ಚಾ ಕುಡಿಯಮ್ಮ.
ಇವತ್ತು ನಾನು ಬುಕ್ಸ್ ತೊಲಗ್ ಗೊತ್ತಿಲ್ಲ ಅಮ್ಮ.
ಇವತ್ತು ಭಾಳ ಕೆಲಸ ಅವ, ಜಗ್ಗಿ ಕೆಲಸ ಅವ ರೀ ಇವತ್ತು ನಮ್ಮ.
ಸ್ಕೂಲ್ ಬುಕ್ भी ಬೇಕು.
ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಆ್ಯಂಡ್ ಸಂತೋಷನ್ ಬರ್ಡೇ ಬ್ಲಾಗ್ಸ್ ನಿಮ್ಗೆ ಎಲ್ಲರಿಗೆ ಹೆಂಗೆ ಅನಿಸ್ತು ನೋಡ್ರಿ. ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ. ಅಥವಾ ನಮಗೆ ಹ್ಯಾಂಗೆ ಚಂದ ಅನ್ನಿಸ್ತು ನಾವು ಹಂಗೆ ಮಾಡ್ದೆವು. ಮಂದಿ ತೋರ್ಸೋದಾಗ ಶೋ ಆಫ್ ಮಾಡೋದಾಗ ಏನಿಲ್ಲ, ಹೌದಿಲ್ಲ? ಯಾ ನಮಗೆ ಕಂಬಿದ್ದಾಗ ಯಾರು ತಂದು ಕೊಡಲ್ರಿ. ಅದೇ ನಾವು ಹೊಟ್ಟಿಗೆ ಉಂಡೇವು ಅಂದ್ರೆ ಹೊಟ್ಟಿನೇ ತುಂಬ್ತದೆ. ಫಾಲ್ತು ಫಾಲ್ತು ರೊಕ್ಕ ಖರ್ಚು ಮಾಡಕ್ಕಿಂತ ಚಂದ ಒಂದು ಟೈಮ್ ಬಂತಲ್ರಿ, ಆ ಟೈಮ್ನು ಬರ್ತದೆ ಹೋಟೆಲ್ದಾಗ ಹೋಗಿ ಮಾಡಂಥದ್ದು. ಬಟ್ ನಾವು ಹೋಟೆಲ್ದಾಗ ಹೋಗಿ ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ಬಟ್ ನಾವು ಯಾರಿ ಯಾರ ಸಲುವಾಗಿ ಏನು ಮಾಡ್ಬೇಕಲ್ಲಕತ್ತೀವಿ ಅದು ಮಾತ್ರ ಪಕ್ಕಾ ಮಾಡ್ತೀವಿ. ಇಲ್ಲ ಹಿಂಗದ ನೋಡ್ರಿ ನಮ್ದು. ನೋಡ್ರಿ ನಾ ಇವ್ರು ಎಲ್ಲರಿಗೆ ಬಿಟ್ಟು ಹೋಗ್ಲಕತ್ತೀನಿ. ಬಾಯ್ ಬಾಯ್.
हमें छोड़ कर जो तुम जाओगे।
ಹ್ಞೂ ಮುಂದೆ ಹೇಳಿದಾರ ಗೊತ್ತಾ, ಹೋಳಿಗೆ ಬೀಳ್ತದ, ಮುಂದಿನ ಹಾಡ ಹಾಡಲ್ಲ ನೋಡ್ರಿ ಅವ. ಅವನಿಗೆ ಗೊತ್ತದ ಬೀಳ್ತಾವ ನನಗೆ ಲತ್ತಿ ಅಂತ. ಸೊ ಈಗ ಏನಂತಾರ ಅನ್ಮೋಲ್ ಮಮ್ಮಿ ಮತ್ತೆ ಮನಿ ನೋಡಕ್ ಹೊಂಟಾರ. ಯಾಕಂದ್ರೆ ನಿನ್ನೆ ಮನಿ ನೋಡಕ್ ಹೋಗಿದ್ವಿ, ಚಾವಿ ಇದ್ದಿದ್ದಿಲ್ಲ, ಹಂಗಂತ ಕೇಸ ವಾಪಸ್ ಬಂದ್ಬಿಟ್ಟಿದ್ವಿ. ಈಗ ಸಂಜೆ ಭಯ್ಯ ಅನ್ಮೋಲ್ ಮಮ್ಮಿ ಮತ್ತು ಅವ್ರ ತಾತ ಹೊಂಟಾರ, ಅನ್ಮೋಲ್ ಅವ್ರ ತಾತ. ತೋರಿ ಮನಿ ತೋರ್ಸಕ್ ಹೋಗ್ಲಕತ್ತೀನಿ ನಾ. ತೋ ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ.
उनके दादा सोए हुए। मम्मी, मैं गया था अभी थोड़ी देर पहले, उनके दादा सोए हुए थे।
ಹ್ಮ್ ಅದೇ ಈಗ ಹೊಂಟಿನಿ ಅಂತಲ್ಲತ್ತಾರ. ತೋ ನಾನು ನೋಡಿ ಈಗ ನಾನು ತೆಳಗೆ ಹೋಗ್ಲಕತ್ತೀನಿ. ಈಗ ಬರತನ ನೀ ಬ್ಯಾಳಿ ಸಾರು ಮಾಡಿಬಿಡು ನೋಡಿ. ನಾ ಬಂದ್ಬಾಗ ಚಪಾತಿ ಲಟಾಸ್ತೀನಿ, ಅನ್ನ ಸಾರು ಮಾಡ್ಬಿಡು, ನಾ ಬಂದು ಚಪಾತಿ ಲಟಾಸ್ತೀನಿ. ಹಾಂ, ತೋ ಇವ್ರಿಗೆ ಒಂದು ಡ್ಯೂಟಿ ಹಚ್ಚಿ ಹೋಗ್ಲಕತ್ತೀನಿ. ಹಾಗೆ ನಾ ಪಾರ್ಲರ್ಗೂ ಹೋಗಿ ಕೆಸನ್ ಥ್ರೆಡಿಂಗ್ ಮಾಡಿಸ್ಕೊಂಡ್ ಬರ್ಬೇಕಂತ ಅಲ್ಲಕತ್ತೀನಿ. ತೋ ಬರ್ರಿ ಹೋಗಮ್ಮಂತ. ರೀ ಏಶ್ರೀ ಕಿಲ್ ನೋಡು, ಆ ಲೈಟ್ ಹಾಕೋದು. ನಿನ್ ನಿನ್ನ ಮುಖ ಕಾಣಿಸಲಾಗದ, ಲೈಟ್ರಿ ಹಾಕು. ನೀ ಲೈಟ್ರಿ ಹಾಕೋದು, ನಿನ್ನ ಮುಖ ಕಾಣಿಸ್ತದ ಚಂದ. ತೋರ್ಸಿಗ ನಿನ್ನ ಮುಖ. ಏನು ತರ್ಸಿದ ಅವ್ನ ಕೈ ನಿಂತ?
ಆ ಖರೆ ಖರೆ ನೀ ಬಿಡು, ಇಲ್ದ್ರ ಹೊಡಿತಿರೋಣ ಮಿಕ್ಕು ನಿನಗೆ ನಾ. ಏನು ತರ್ಸಿದ್ ಖರೆ ಹೇಳು. ಸಂತೋಷ್ ನೋಡ್ರಿ ಅಲ್ಲಿ ಬ್ಯಾಳಿಗೆ ಇಡ್ಲಕತ್ತಾನ. ಇವ ನೋಡ್ರಿ, ಇವ ಹಾರ್ಯಾಡಿ ಏನೋ ತೊಗೊಂಡ್ ಬಂದಾರ, ನನಗೆ ಹೇಳಲ್ಲಾಗ್ಯಾರ ನೋಡ್ರಿ ಅವ್ರಾಗ. ನೋಡಗ ಏನೋ ನನಗೆಲ್ಲ ಗೊತ್ತದ. ಅಲ್ಲಿ ಹೊಂಟಾರ ನೋಡ್ರಿ ಅನ್ಮೋಲ್ ಮಮ್ಮಿ, ಅಲ್ಲಿ ಹೊಂಟಾರ ನೋಡ್ರಿ ಅನ್ಮೋಲ್ ಮಮ್ಮಿ, ಅವ್ರ ತಾತ, ಅವ್ರ ಫುಲ್ ಫ್ಯಾಮ್ಲಿನೇ ಹೊಂಟದ್ರಿ ಈಗ. ಹಾಯ್, ನಮಸ್ತೆ, ನಮಸ್ತೆ ಕರ್ವಾ ಅನ್ಮೋಲ್ ಉಸೆ.
राधे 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 राधे।
हाय, राधे राधे, देख, राधे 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 राधे।
राधे राधे।
राधे राधे। कर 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 कर, अब नहीं करेगा।
<laughs> फोन स्टार्ट हो, वो देख, नमस्ते। हाँ, अब राधे राधे हुआ। नमस्ते।
राधे राधे करो। जय कर दो, जय कराओ मम्मी आपके करो। राधे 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 करो।
<laughs>
आप करो तो करेगा, करो। राधे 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 राधे।
Bye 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 bye.
हाँ, ಫುಲ್ ಏಕ್ದಮ್ ಮಸ್ತಿ ನೋಡ್ರಿ. ಅವ್ರ ತಾತ ಎಷ್ಟು ಹ್ಯಾಪಿಲಿ ಅವನಿಗೆ ಆಟ ಆಡಿಸ್ಲತ್ತಾರಾಗ. ಹಾ,
देख देख, आंटी बुला रही, देख। इधर देख, इधर देख।
ओए गोलू, गोलू मोलू, गोलू मोलू है तो तू भूल गया मेरे को? एक बार मैं तेरे घर आई थी, भूल गया ना तू? छोटा था ना? हाँ, भूल गया, मैं तो भूल गया। ನೋಡ್ರಿ ಈಗ ಅನ್ಮೋಲ್ ಅವ್ರ ತಾತ ಮತ್ತು ಅವ್ರ ಮಮ್ಮಿದು ಎಲ್ಲ ಬಂದಾರ. ಚಾ ಮಾಡಿ ನೋಡ್ರಿ. ಚಾ ನೋಡ್ರಿ ಈಗ ಎಲ್ಲ ಉಕ್ಕಸ್ ಪೂರ ಹಳ್ಳ ಹರ್ಸ್ಯಾರ, ಎಲ್ಲ ಮಾಡ್ಯಾರ. ಇಲ್ಲಿ ನಮ್ಕಿನ ಮತ್ತಂದ್ರೆ ಚಾ ತೊಗೊಂಡ್ ಕೇಸಂಗೆ ಒಯ್ದವ್ರಿಗೆ ಕೊಡ್ತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಪಪ್ಪ ಈಗ ಅನ್ನಕ್ಕಿಟ್ಟಾರ, ಸಾರು ಆಗ್ಯದ ಇಲ್ಲ ಪಪ್ಪ?
ಹ್ಞೂ, ಚಾ ರೆಡಿ ಆಗಿದೆ ನೋಡಿ ಈಗ.
ಹ್ಮ್ ಮತ್ ಮಮ್ಮಿ ಹೋಗಳ ಅನ್ಮೋಲ್ ಮಮ್ಮಿಗೆ ಮನಿ ತೋರ್ಸ್ಲಕ್ ಇಲ್ಲ ಪಪ್ಪ?
ಹ್ಞೂ.
ಓ ಹೀರೋ, ಓಯ್ ಓಯ್ ಗುಂಡು, कहाँ आए हो, कहाँ आए हो आप?
सारा मामला कर लिया।
हाँ? उई, ओई।
राधे राधे करो, राधे राधे कर दो।
राधे राधे। कलर सी कलर नमस्ते मुझको सरी नमस्ते।
जय करो, जय करो, जय करो।
अच्छा जय, ಏ ಜೈ, ಏ ಜೈ. ಎಲ್ಲ ನೋಡ್ರಿ ಎಷ್ಟು ಕ್ಯೂಟ್ ಮಾಡಕತ್ತಾನ. हाय और बाय दोनों हो रहा है इनका।
बाय कर लो, बाय बाय कर लो, बाय
हाय और बाय दोनों हो रहा है।
दोनों हो रहा है, दोनों।
बाय करो, बाय।
होलकತ್ತಾರ ನೋಡ್ರಿ ಈಗ.
देखो, देख देख देख।
डुकू डुकू, ओए गोलू गोलू, हम तो इसको गोलू बोलेंगे।
गोलू, ये इसका भी गोलू नाम है।
होलकತ್ತಾರ। अच्छा, उसका गोलू है।
इसका हो जाए मोलू, ये गोलू, ये मोलू।
इधर तो ढोलू मोलू बोल देंगे हम लोग, ढोलू मोलू।
हाँ, ये भी सही है।
ऐसे चीकू मीकू है, ढोलू मोलू।
पता है शिवानी मैम, वो मोटू मैं पतलू।
अच्छा, और सब लोग ऐसा ही बोलते हैं, इनकी फ्रेंडशिप ऐसी है भाई साहब।
हाँ।
हमारे घर में भी सब वही बोलते हैं। उस दिन फोन किया था, रोता हुआ बोला नहीं क्या?
हाँ।
इसके संतोष भी बोलते हैं, भाई तेरे फ्रेंड ही सही है, मेरे फ्रेंड तो पाँच सौ रुपये भी नहीं देते, तेरे फ्रेंड ही सही है करके बोलते हैं। ಬರ್ರಿ ಊಟ ಮಾಡಮ್ ಎಲ್ಲರೂ ಕಲ್ತ್ ಕೇಸಿಂದ್ರ. ಇವತ್ತಿನ ಊಟದಾಗ ಏನದ ಅಂದ್ರೆ ಚಪಾತಿ ಮತ್ತಂದ್ರೆ ಬ್ಯಾಳಿ ಮತ್ತಂದ್ರೆ ರೈಸ್, ಉಳ್ಳಾಗಡ್ಡಿ ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ.
ನೋಡ್ರಿ, ಊಟರ ಆಯಿತು. ದೇವ್ರ ಪೂಜೆ ನಡೆದದ. ಏಕೆ ಅಂದ್ರೆ ಏನು?
ಹಾಲತ್ ಫುಲ್ ಖರಾಬ್ ಆಗ್ಬಿಟ್ಟದ ನೋಡ್ರಿ.
ರಾತ್ರಿನೂ ಗೋಲಿ ತೊಗೊಂಡಿನಿ, ಮುಂಜಾನೆನೂ ತೊಗೊಂಡಿನಿ. ಆಮ್ಯಾಗ ಅನ್ಮೋಲ್ ಮಮ್ಮಿ ಮನಿ ತೋರ್ಸ್ಕೇಸಿ ದವಾಖಾನಿಗೆ ಹೋಗ್ಬೇಕಂದ್ರೆ ಟೈಮ್ ಆಯ್ತು, ಮಧ್ಯಾಹ್ನ ಆಗ್ಯದ. ಹಾಸ್ಪಿಟಲ್ದಾಗ ಅವ ಸರ್ ಇರಂಗಿಲ್ಲ, ಹೋಗ್ಲಿಲ್ಲ. ನನ್ನ ಹಾಲತ್ ಎಷ್ಟು ಖರಾಬ್ ಆಗ್ಯದ್ರಿ ಭಯಂಕರ. ನಾ ಏನೋ ತಿಳ್ಕೊಂಡಿರ್ತೀನಲ್ರಿ, ಆ ದಿನ ಏನೂ ಆಗಲ್ಲ.
ನಾ ಏನ್ ಹೇಳ್ತೀನಿ ಅದು ನಾ ಮುಂಜಾನೆ ಹೇಳಿಲ್ಲ.
ಬೇರೆ. ನಾ ತಿಳ್ಕೋದೇ ಬೇರೆ ಇರ್ತದ, ಆಗದೆ ಬೇರೆ ಇರ್ತದ. ಗೋಲಿ ನುಂಗ್ಲತ್ತೀನಿ, ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ. ಆಮೇಲೆ ನೋಡಮ್ರಿ. ಅದು ಏನ್ರ ಐತೆ ಪಾಸಿಬಲ್ ಅಂದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ವಲ್ಲ ಅಂತಂದ್ರೆ ಇವತ್ತಿನ ವಿಡಿಯೋ ಏನೂ ಹಾಕಲ್ಲ, ಏನು ಮಾಡಲ್ಲ, ಸ್ಟಾಪ್ ಮಾಡ್ಬಿಡ್ತೀನಿ.
ನೋಡ್ರಿ, ಆರಾಮಿಲ್ಲ ಅದಕ್ಕೀನ ಹೇಳಲ್ ಹೊಂಟಾಳ, ಮಕ್ಕೊಂದಳ. ಹಲೋ, ಕರ್ಲತ್ತಾರ ಯಾರು? ಹೇಳಿ, ಚಾ ಮಾಡೀನಿ, ಚಾ ಮಾಡ್ಕೊಂಡ್ ಬಂದೀನಿ ರೀ. ಕರೀದು ಕೆಮ್ಮು ಅಂತ ಹೇಳಿ. ಹ್ಞೂ, ಚಾ ಕುಡಿಯೋ. ಹಾಂ, ಗೋಲಿದವ ತೊಗೊಂಡ್ರೆ ತಗೋಲ್ಲ, ಮಕ್ಕೊಂಡ್ಬಿಡ್ತಾವ ಗಪ್ಪ. ಭಾಳ ಏನದ. ಫುಲ್ ಅಂದ್ರೆ ಫುಲ್ ಮಾಡಾಗ್ಯದ, ಎಲ್ಲ ಕಡೆ ಕತ್ತಲು ಕಾಣತ್ತದ ಈಗ. ಹೌದಿಲ್ಲ?
ಅಲ್ಲಿ ಮ್ಯಾ ಅಲ್ಲಿ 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 ಎಲ್ಲಕ್ಕಿಂತ ಜಾಸ್ತಿ ಮಾಡಾಗ್ಯದ ಕಡೆ.
ಹೌದಿಲ್ಲ? ಮಳೆ ಬರ್ತದೆ, ಫುಲ್ ಜೋರು ಮಳೆ ಬರ್ತದೆ.
ಜಿಟಿ ಜಿಟಿ ಮಳಿ ಹೊಂಟವಿನ.
ಮಳೆ ಬರ್ತದ, ಮಳೆ ಗಾಡ ಮತ್ತೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರು ಬಂದಾರ? ಲಿಟಲ್ ಸರ್ಕ್ರೈಬರ್ ಬಂದಾರ ನೋಡ್ರಿ. ಹಾಯ್ ಕರು. ಎಲ್ಲ ಇವ ಶಿವನ್ಯಂದು ಕಾಕನ್ ಮಕ್ಕಳರ ಅಂತರು ಬೇರೆ ಕಡೆಗೆ ಇರ್ತಾರ. ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಯಾರ ಅಂತ. Thank you. तुम लोगों ने मेरे चैनल सब्सक्राइब कर रखा है, रोज देखते हो?
आंटी जी.
स्पेशली मीट अलग बंदा
हाँ.
हाँ, रोज मेरे ब्लॉग्स देखते बोलते तो thank you so much बेटू कि वहाँ से यहाँ तक तुम लोग आए, उसके लिए thank you so much. ಎಷ್ಟು ಕ್ಯೂಟ್ ಅರ ನೋಡ್ರಿ. ಊರ उधर हमारे गांव में तो सब मिलने आते हैं हम लोगों को, लेकिन यहाँ दिल्ली में जो है ना, तुम लोग फर्स्ट टाइम हो जो मिलने आए हो हमको सब्सक्राइब में.
आपसे मिलने के लिए तो ही आए हो।
आपसे मिल- मेरे को मिलने के लिए आए हो अब मुझे.
प्रणव ने स्पेशली इसने बताया ना कि ये आपके फैन है, तो प्रणव ने स्पेशली इनको इसको कॉल किया, बुलाया.
हाँ। फैन है नहीं, फैन वैन ऐसा कुछ भी नहीं है, हम सब एक जैसे ही है, ठीक है? आपका जब मन करे तब आ सकते हो, ठीक है? ನೋಡಿ ಎಷ್ಟು ಕ್ಯೂಟ್ ಅದ ನೋಡ್ರಿ.
ये पहले भी बहुत पहले यहाँ आए थे, टाइम तो हो गया है ना शिवन्या, बहुत पहले.
ಎಷ್ಟು ಕ್ಯೂಟ್ ಅರ ನೋಡ್ರಿ, ಇಲ್ಲ ಭಾಳ ಕ್ಯೂಟ್ ಅರ. Once again thank you so much.
वो उस दिन जो गुड़िया आई थी आपकी सिस्टर है, उसका नाम क्या है? हाँ, छवि नहीं डाला है, मतलब उसका क्लिप नहीं डाला होगा, मतलब उसका क्लिप भी है, मैं डाल देती हूँ, होगा मेरे पास में। मतलब तुम दोनों ट्विंस हो? तुम दोनों का नाम क्या है? अच्छा, राघव और पीयूष। अच्छा, ವೆರಿ ಗುಡ್, ವೆರಿ ಗುಡ್. ನೋಡ್ರಿ, ನಮ್ಮ ಲಿಟಲ್ ಸಬ್ಸ್ಕ್ರೈಬರ್ ಬಂದಾರ ಅಂತ ಕೇಸಿನ ನಾ ಈಗ ಇದಕ್ಕೆ ಕೂಲ್ ಡ್ರಿಂಕ್ ತರ್ಸಿನಿ, ಮತ್ತಂದ್ರೆ ಕುರ್ಕುರೆ ತರ್ಸಿನಿ. ಎಲ್ಲೋರು ಎಷ್ಟು ಕ್ಯೂಟಾಗಿ ಕೂತಾರ ನೋಡ್ರಿ ಅವ್ರು. <laughs> ಮಿಕ್ಕು ಅಲ್ಲಿ ಕುಂದ್ರ, ಶಿವನೇ ಬಲ್ ಸರ್ ಕುಂದ್ರ, ಈ ಅಣ್ಣ ಬಲ್ ಹೋಗು, ಇಲ್ಲಿ ಅಣ್ಣ ಬಲ್ ಹೋಗು, ಇಲ್ಲಿ ಕುಂದ್ರ, ಅಲ್ಲಿ ಕುಂದ್ರ. ಮಿಕ್ಕುನು ಹನ ನೋಡ್ರಿ.
वीडियो को लाइक करो, शेयर करो, सब्सक्राइब करो।
ಹಾ, ಎಷ್ಟು ಕ್ಯೂಟಾಗಿ ಹೇಳಕತ್ತಾರ ನೋಡ್ರಿ ಅವ್ರು. ಮಸ್ತ್ ಅನ್ನತ್ತ. ಈಗ ಅವ್ರು ಪಾರ್ಟಿ ಮಾಡಕತ್ತಾರ ನೋಡ್ರಿ ಇಷ್ಟು ಜನ ಕಲ್ತು. <laughs> चलो, कोल्ड ड्रिंक भी पी लो और कुरकुरे भी खा लो सब लोग। शिव शिवन्या का भी निकाल के दे दे। <laughs> चलो, पी लो, पी लो, वो स्नैक्स भी खा लो। अच्छा लग रहा है तुम लोगों को लिटिल सब्सक्राइबर जो आए हैं? <laughs> चलो, पी लो, पी लो, सब P low. Happy friendship day.
आपको भी हैप्पी फ्रेंडशिप डे।
सबको हैप्पी फ्रेंडशिप डे।
मैं कन्नड़ा में बोलूंगी, कन्नड़ा में बोलना। ಎಲ್ರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು.
ಎಲ್ರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು.
Happy friendship day all of you.
Happy friendship day all of you.
<laughs> इसका मतलब ये है कि मतलब जो दोस्त यार है उसका डे का ये बोलते हैं हमारे यहाँ, तो उसको कन्नड़ में बोला आपने लोगों ने। ನೋಡ್ರಿ, ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗೀನಿ. ಮಿಕ್ಕಣನು ಕೈಕಾಲು ಮುಖ ತಕೊಂಡ, ಯಾಕಂದ್ರೆ ಮೌಸಮ್ ಭಾಳ ಖರಾಬ್ ಅದ ಅಲ್ರಿ. ಹಂಗಂತ ಕೆಸಿನವ್ರ ಪಪ್ಪ ಅವ್ರಿಗೆ ಮೈ ತೋರ್ಸೋದು ಬ್ಯಾಡ ಅಂದು ನಾನು ಗರಂ ಗರಂ ನೀರು ಮಾಡಿ ಕೆಸಿನ್ರ ಮೈ ತಕೊಂಡೆ ನೋಡ್ರಿ. ಒಂದಿಷ್ಟು ಸಾಮಾನು ತರೋದ ಹೋಗಿ ಕೆಸ ಒಂದಿಷ್ಟು ಸಾಮಾನು ತೊಗೊಂಬರ್ತೀವಿ. ಚಿಕ್ಕು ಮತ್ತು ಸಂತೋಷ ಬುಕ್ಸ್ ತರ್ಲಕ್ಕೆ ಹೋಗ್ಯಾರ. ಬಟ್ ಆ ಬಕ್ಕು ರಶ್ ಅದ ಅಂತ್ರಿ, ಬಕ್ಕು ಭೀಡ್ ಅದ ಅಂತ. ಮತ್ತು ಅವು N C R T book ತರವಲ್ರಿ, ಅವು ಇಲ್ಲ ಅಂತ ಶಾಪ್ ಇದು ಬುಕ್ ಸ್ಟಾಲ್ದಾಗ. ಅವ್ರನ್ನೂ ಇಬ್ಬರು ಆಟೋನೇ ಸಿಗಲ್ಲ, ಆಟೋ ಫುಲ್ ಟ್ರಾಫಿಕ್ ಜಾಮ್ ಅಂತ ನಡ್ಕೋತ ಹೊಂಟಿನಲ್ಲತ್ತರು. ನಾ ಅಂದ ನಡಿಯಪ್ಪ ಸಾಮಾನು ತಗೋವ, ಸಾಮಾನರೇ ತೊಗೊಂಡು ಬರಾಮಿ ಅಂತಂದು. ಯಾಕಲ್ಲಿ ನೀ ದುಕಾನ್ಗೆ ಬಾ, ನಾನು ಆ ಕಡೆ ಬರ್ತೀವಿ ಅಂದ್ರೆ ಈಗ ನಾನು ಹೋಲತ್ತೀನಿ ನೋಡ್ರಿ ಬಜಾರಿಗೆ. ಏನು ಮಾಡ್ಲಿಕ್ಕೆ ನಾನು ಹೋಲತ್ತೀನಿ. ಬಾ ಮಿಕ್ಕು ಹೋಗಮ್. ಈಗ ನೋಡ್ರಿ, ನಾ ಮಿಕ್ಕು ಕಲ್ಕೆಸ ಆಟೋದಾಗ ಕುಂತೀವಿ. ಈಗ ನಾವು ಮಾರ್ಕೆಟ್ಗೆ ಹೋಗ್ಲಕತ್ತೀವಿ. ಸಂತೋಷ ಮತ್ತು ಚಿಕ್ಕು ಆಲ್ರೆಡಿ ಅಲ್ಲಿ ಹರ ಇಬ್ರು ಹೋಗಿ ಹೊಂಟಿವಿ ಅಂತಂದ್ರೆ ಇನ್ನೊಂದು ಎರಡು ನಿಮಿಷನಾಗ ನಾವು ಭೀ ಹೋಲತ್ತೀವಿ. ದವಾಖಾನಿನೂ ತೋರ್ಸ್ಕೊಂಡ್ ಬರ್ತೀನಿ. ಹಂಗಂದ್ರೆ ಮತ್ತೆ ಒಂದಿಷ್ಟು ಸಾಮಾನುಗಳನ್ನು ತೊಗೊಂಡು ಬಂದ್ಬಿಡ್ತೀನಿ. ನೀನು ಬಾ. ಗಂಟಲ್ ಯಾಕೋ ಬಕ್ಕು ತ್ರಾಸ್ ಕೊಡ್ಲಿಕ್ಕತ್ತ ಖರ್ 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 ಖರ್. ಇಲ್ಲಿ ನೋಡ್ರಿ ಬಳಿ ಎಷ್ಟು ಚಂದ ಕಾ- ಇಲ್ಲಿ ನೋಡ್ರಿ ಬಳಿ ಎಷ್ಟು ಚಂದ ಕಾಣಿಸುತ್ತೆ. ಈ ಶ್ರಾವಣ ತಿಂಗಳ ಸ್ಟಾರ್ಟ್ ಆಗ್ಯದಲ್ಲ, ಇಲ್ಲೆಲ್ಲ ಬಳಿ ಎಲ್ಲ ಹಾಯ್ಕೋತಾರ ನೋಡ್ರಿ. ನಾವು ದುಕಾನ್ಗೆ ಬಂದೀನಿ ಸಾಮಾನ್ ತಗೊಲಕ್ಕ, ಒಂದಿಷ್ಟು ರಾಷನ್ ತಗೊಲಕ್ಕ. ಒಂದ್ ಅಕ್ಕಿ ಚೀಲನೇ ತಗೊಂಡಿ ನೋಡ್ರಿ, ಅಲ್ಲಿ ಇಳ್ಸಿನಿ. ಈಗ ಸಂತೋಷ್ನು ಹೊಂಟಾರ ಶಾಪ್ ನಿಂತ, ಚಿಕ್ಕುಮ ಸಂತೋಷ್ ಇಬ್ರು ಹೊಂಟಾರ. ಅವ್ ಎಷ್ಟ್ ಚಂದ ಕಾಣಿಸ್ಲತ್ತಾವ ನೋಡ್ರಿ ಬಳಿಗೊಳಗ. ಬರೀ ಎಲ್ಲಾ ರಾಷನ್ ಅವ ನೋಡ್ರಿ. ಈಗ ನಮಗ್ ಏನ್ ಬೇಕ್ ಎಲ್ಲಾ ಸಿಗ್ತಾವ ನೋಡ್ರಿ. ಈಗ ಇದು ಶಾಪ್ ಅದ, ಇದು ಇಷ್ಟು ಸಾಮಾನು ಅವ ನೋಡ್ರಿ. ಅಣ್ಣ ಲಿಸ್ಟ್ ಮಾಡ್ಲತ್ತಾರ, ಎಲ್ಲ ಸಾಮಾನು ತಗೊಂಡಿವಿ, ಅಕ್ಕಿ ಹಿಟ್ಟು ಮತ್ತಂದ್ರೆ ಎಲ್ಲ ಸಾಮಾನು ತಗೊಂಡಿನಿ. ಸೊ ಅಣ್ಣ ಈಗ ಲಿಸ್ಟ್ ಮಾಡ್ಲತ್ತಾರ ನೋಡ್ರಿ. ಈಗ ಎಲ್ಲ ಸಾಮಾನು ತಗೊಂಡು ಈಗ ಮನೆಗೆ ಹೊಂಟಿವಿ. ಸಂತೋಷ ಚಿಕ್ಕು ಮಿಕ್ಕುನು ಬಂದಾರ ನೋಡ್ರಿ, ಅಲ್ಲಿ ಹೊಲತ್ತಾರ ನೋಡ್ರಿ ಅವ್ರೆಲ್ಲರೂ ಆಗ.
ನೋಡ್ರಿ, ಬುಕ್ಸರ್ ಸಿಗಲಿಲ್ಲ, ಅದಕ್ಕೆ ಸುಮ್ಮ ಸಾಮಾನು ಗಿಮಾನ್ ತೊಗೊಂಡು ನಡ್ದೀವಿ ಈಗ ಮನೆಗೆ.
ಹ್ಮ್ ಚಿಕ್ಕಣ್ಣ ಅಂದ್ರೆ ಶೇಕ್ ಕುಡ್ದನು, ಮಿಕ್ಕಣ್ಣ ಅಂದ್ರೆ ಪಾಪ್ಕಾರ್ನ್ ತಿನ್ಲತ್ತನ. ನನಗ್ ಸಾಮಾನ್ ತಗೋ ಸತ್ಯದ, ಅವ್ರ ಅಪ್ಪ ಮಕ್ಳಿಗೆ ಅಂದ್ರೆ ಫುಲ್ ಎಂಜಾಯ್ ಮಾಡತ್ತದ.
ಏ ಏ ಬಾಯ್
ನಮ್ಮ ಮನಿಗೆ ಯಾರು ಬಂದಿರ್ ಗೊತ್ತದ? ಸಬ್ಸ್ಕ್ರೈಬರ್ಗಳು ಬಂದಿರ್.
ಹ್ಞೂ
ಹಾ, ಅವ್ರ ಅದಕ್ಕೆ ನಿಮಗೆ ಫೋನ್ ಮಾಡೋದೇ ಮಾಡ್ದೆ. ಯಾವ ಸಬ್ಸ್ಕ್ರೈಬರ್ ಎಲ್ಲಿ ವಿಡಿಯೋದಾಗ ನೋಡಿ, ಯಾವ ಸಬ್ಸ್ಕ್ರೈಬರ್ ಎಲ್ಲಿ ನಿಂದ ಬಂದಾರ ಅದು ಭೀ ನೋಡಿ. ಈ ಟೈಮಿಗೆ ಮೀಟ್ ಅಲ್ಲಕ್ಕ ನನಗೆ ತೋರಿಸ್ತೀನಂತ ವಿಡಿಯೋ ಕಾಲ್ದಾಗನು ಮಾತಾಡಿನ ಅವ್ರ ಫ್ಯಾಮಿಲಿ ಜೊತೆ ಮತ್ತ.
ಹಾಂ ಹ್ಞೂ
ಏ ಫುಲ್ ಖುಷ್, ಫುಲ್ ಹ್ಯಾಪಿ ನೋಡ್ರಿ. ನಾವು ಆಟೋದಾಗಿನ ಇದೇವು.
कैसे हैं आप सभी लोग?
ಸಂತೋಷ ಮತ್ತೊಂದು ಚಿಕ್ಕು ಒಯ್ದ ಕೆಸಂದ್ರ ಮಿಕ್ಕು ಒಯ್ ಸಾಮಾನು ಇಟ್ರ ಮ್ಯಾಗ. ಈಗ ನೋಡ್ರಿ ಬಂದ್ರೆ ಈಗ ಹೋಗ್ಕೆಸಂದ್ರ ದವಾಖಾನೆ ತೋರಿಸ್ಕೊಂಡ್ ಬರ್ತೇವೆ ನೋಡ್ರಿ ನಾವು. ಓಯ್ ಶ್ರೀ, ಅವ ನೋಡಲ್ ಕೂತಾನ.
ಏಯ್
ಹೆಂಗ ಅನಸ್ತು ಸಾಮಾನು ಎತ್ಕೊಂಡು ಹೋಗಿದ್ದಕ್?
ಮಸ್ತ್ ಭಾರಿ.
ಆ ಭಾರಿ ಇಷ್ಟ ತಗೋ ಮಾಡ್ಲತ್ತಾರ. ನನಗೆ ಬಿಟ್ಟೆ ಜ್ಯೂಸ್ ಅದು ಎಲ್ಲ ಕುಡ್ದು ಬಂದಾರ ನೋಡ್ರಿ ಅವ್ರು ಎಲ್ಲರೂ. ಮತ್ತೀಗ ಕುರ್ಕುರೆ ಮತ್ತಂದ್ರೆ ಜ್ಯೂಸ್ ತೊಗೊಂಡು ನಿಂತ ನೋಡ್ರಿ ಅವ ಚಿಕ್ಕಿ. ನಾನ್ ಸ್ಟಾಪ್ ಬೈ ನಡ್ಲಿತ್ತದ ನೋಡು ಅಂದ್. ಆ ಚಿಕ್ಕಿ, ನಾನ್ ಸ್ಟಾಪ್ ಬೈ ನಡ್ಲಿತ್ತದ ನಿಂದು. ಕಲ್ ನೋಡ್ರ ಪಪ್ಪ ಕುಡ್ಲಿಕತ್ತಾರ.
ನಾम अरोड़ा लेमन
ಕಿಲ್ ಕೇಳು, ಕಿಲ್ ಕೇಳು, ಆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ ಬಂದಿರೋಡು ಅವ್ರಿಗೋಸ್ಕರ ತಂದಿದ್ದದ ಜ್ಯೂಸ್ಗಳೆಲ್ಲ.
कुत्ती क्या खाएगा?
ಏಯ್ ಹಾಗೆಲ್ಲ ಮಾಡಬಾರ್ದು ಮಮ್ಮ.
Doggy take this.
ಏಯ್
I eat this.
Ice cream party कर रहे हो सारे मिलके, हमें छोड़ छोड़ के आइसक्रीम पार्टी चल रही है सबके। नहीं तुम लोग खा लो, नहीं ಕೊಡ್ಸಿದ ಅವ್ರು ಕೊಡ್ಸ್ಯಾರ.
ಅವ್ರು ಕೊಟ್ಟು ಹೇಳಿ.
ಏ ತಿನ್ಮೆ तूने दिला था ना ना।
ನೋಡ್ರಿ ಗಾಯ್ಸ್, ಇಲ್ಲಿ ನಮ್ಮ ಫ್ರೆಂಡಿಂದು ಒಂದು ಚಾನಲ್ ಅದ. ಇದು ಅದ ಕಿಲ್ಲರ್ ಗೇಮರ್. ಇದು A at the rate one two three four.
At at the rate
ಈ ಒಂದು ಚಾನಲ್ಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಮಾಡಿಸಿ.
गाइस, इस चैनल को सब्सक्राइब करो प्लीज़ गाइस।
ಈ ಒಂದು ನೋಡ್ರಿ ಗಾಯ್ಸ್, ಇಷ್ಟ ಸಕ್ ಏನಂತ ಸಬ್ಸ್ಕ್ರೈಬರ್ಸ್ ಅವ, ವ್ಯೂಸ್ ವ್ಯೂಸ್ ಇಷ್ಟವ ನಮ್ದು ರೀ.
ನೋಡ್ರಿ ನಾವು ಮಾರ್ಕೆಟ್ಗೆ ಹೋಗಿದ್ವಿ. ಮಾರ್ಕೆಟ್ ಹೋಗಿ ಅಕ್ಕಿ ತೊಗೊಂಡ್ವಿ, ಮತ್ತಂದ್ರೆ ಏನೇನು ಬೇಕು ರಾಷನ್ ಎಲ್ಲ ತೊಗೊಂಡು ಬಂದೆ ನೋಡ್ರಿ. ಮತ್ತಂದ್ರೆ ಹಾಸ್ಪಿಟಲ್ ಹೋಗಿದ್ವಿ, ಡಾಕ್ಟರ್ ಬಲ್ಲಿ ಹೋಗಿದ್ವಿ, ಬಟ್ ಡಾಕ್ಟರ್ ಇದ್ದಿದ್ದಿಲ್ಲ, ಅವ್ರು ಎಲ್ಲೇ ಹೋಗಿದ್ರು ಅಂತ ಅವ್ರು ಬಂದ್ ಮಾಡಿಬಿಟ್ಟಿದ್ರು. ದುಕಾನ್ ಲೇಟ್ ಆಗಿತ್ತು, ಹತ್ತು ಹತ್ತುವರೆ ಆಗಿತ್ತು. ಹಂಗಾಗಿ ಕೆಸರು ಮತ್ತು ನಾವು ಹೊಳ್ಳಿ ಮನೆಗೆ ಬಂದ್ಬಿಟ್ವಿ. ನನಗೇನಾಗಿದೆ ಅಂದ್ರೆ ಹಿಂಗೆ ಲೈಟಾಗಿ ಫೀವರ್ ಹೊಂಟದ್ರಿ. ಫೀವರ್ ಬಂದ ನಂಗೆ ಫುಲ್ ಬಾಡಿ ಪೇನ್ ಆಗತ್ತ. ಪ್ಲಸ್ ಏನಾಗತ್ತದ ಅಂತಂದ್ರೆ ನನಗೆ ಮೂಗೇನು ಸೋರಕತ್ತಿಲ್ರಿ, ಬಾರ್ ಬಾರ್ ಚೀನ್ ಹೊಂಟದ, ಹಿಂಗೆ ಚೀನ್ ಬರೋದಾಲತ್ತ. ಮತ್ತು ನಂಗೆ ಗಂಟಲು ಅದಲ್ರಿ, ಗಂಟಲು ಭಾಳ ಬ್ಯಾನಿ ಆಗ್ಲಕತ್ತದ ನೋಡ್ರಿ ನನಗೆ. ಸೊ ನಾನು ಏನೇನು ಸಾಮಾನು ತೊಗೊಂಡ್ ಬಂದೀನಿ ಮಾರ್ಕೆಟ್ಗೆ ಹೋಗೋದಕ್ಕೆ ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಸಂತೋಷ್ ಅವ್ರು ಅಂದ್ರೆ ಬ್ಯಾಡ ನಾ ಉಣಲ್ಲ ಅಂದ್ರು ಆಮ್ಲೆಟ್ ಹಾಕ್ಲತ್ತಾರ, ಗರಂ ಗರಂ ಇರ್ತದಲ್ಲ, ಇಲ್ಲಿ ತಳಗ ಹೋಗ್ಬೇಕು ಅಂಟಿ ಅಂದ್ರೆ ಅಂಡಿ ಹೋಗಲ್ಕ ಕೆಲವು ಕೇಸಂದ್ರ ಅಥವಾ ಹಂಗಂತ ಆಮ್ಲೆಟ್ ಹಾಕೊಂಡ್ ತಿಂತಾರ ನೋಡ್ರಿ.
ಬ್ಯಾಡ ಅಲ್ಲತ್ತೀನಿ ಅಂದ್ರೂ ಕೇಳಲ್ಲ ಆಗ್ಯಾನ. ಹೆಲ್ತ್ಗಿಂತ ಇಂಪಾರ್ಟೆಂಟ್ ಏನಿಲ್ಲ ಅಂತ ಅನ್ಕೋತ ಮಾತಾಡ್ಕೋತ ಕೂತಾನ. ನಾನು ಸುಮ್ಮ ಗಪ್ಪಾಗಿ ನೋಡ್ರಿ, ಹತ್ತು ಕೆ ಜಿ ಹಿಟ್ಟು ತಗೊಂಡಿವಿ ನೋಡ್ರಿ. ಶಕ್ತಿ ಹೋಗದಲ್ಲ, ಶಕ್ತಿ ಭೋಗ ಹಿಟ್ಟದ ನೋಡ್ರಿ ಹತ್ತು ಕೆ ಜಿದು.
Shakti Bhog.
ಹತ್ತು ಕೆ ಜಿ ಹಿಟ್ಟು. ಮತ್ತಂದ್ರ ಫಾರ್ಚೂನ್ ಇಲ್ಲು, fortune ಇಲ್ಲು.
Fortune is the best. ಯಪ್ಪ, ಹಿಟ್ಟಿಲ್ಲ, ಎಲ್ಲೆಲ್ಲ ಆಗ್ಯದ ಇಲ್ಲಿ ನೋಡಿ ಹಿಟ್ಟು.
ओए
ಗುಣ ಜಾಮ್ ಬಾಟಲ್ ಹೊಡೆದಿಲ್ರಿ ಚಿಕ್ಕಿ, ಎತ್ತಿ ಹೋಗಾಡ್ಬಿಟ್ಟಿದೆ ಚೀಲ ಗುಣಗಳ ಮ್ಯಾಗ್ ತರ ಟೈಮ್ನಾಗ
ओए
ಬಡೀತು.
ಇಲ್ಲ ಹೊಡೆದ ಗುಣ.
ओए, ये तो खाली कुठं आहे?
ಈಗ ಹಬ್ಬ ಅದು ಹೊಂಟಾವಲ್ರಿ, ಹಂಗಂತ ಕೇಸಿಂದ್ರ ಎಣ್ಣೀರೇ ಮನ್ಯಾಗ ಬೇಕೇ ಬೇಕಲ್ಲ. ಹಂಗಂತ ಕೇಸಿಂದ್ರ ಎಷ್ಟ ತಗೊಂಡ ನಾಲ್ಕು ಪ್ಯಾಕೆಟ್ ಎಣ್ಣೆ, ಮತ್ತೊಂದು ಒಂದು ಕಿಲೋ ಸಕ್ರೆ, ಮತ್ತೊಂದು ಒಂದು ಪೇಸ್ಟ್ ಮೊನ್ನೆ ತರ್ಸಿವ್, ಮೊನ್ನೆ ತೊಗೊಂಬಂದು ನಿಮ್ಗೆ ಗೊತ್ತದ ಅಂದ್ರೆ ಮತ್ತೆ ಇನ್ನೊಮ್ಮೆ ತೊಗೊಂಡ್ ಬಂದ್ವಿ. ಮತ್ತು ಜಾಮ್ ತೊಗೊಂಡ್ ಬಂದೀನಿ. ಮತ್ತಂದ್ರ ಶಾಂಪೂ ತೊಗೊಂಬಂದೀವ್ರಿ. ಹದಿನಾರು ಹದಿನಾರು ಪೀಸಿಂದು ಎರಡು ಲಡಿ ಅವ ಶಾಂಪೂ. ಪ್ಲಸ್ ಇದು ಮಿಕ್ಸ್ ದಾಲ್ ಅಂತಾರಲ್ರಿ, ಸೊ ಇದು ಭಾಳ ದಿನದ ಮಿಕ್ಸ್ ದಾಲ್ ಮಾಡ್ಲಾದು ಹಂಗಂತ ಕೇಸಿಂದ್ರ ಮಿಕ್ಸ್ ದಾಲ್ ತೊಗೊಂಬಂದಿದ್ರ ಎಲ್ಲ ಕಾಳುಗಳು ಮಿಕ್ಸ್ ಅವ ನೋಡ್ರಿ. ಮತ್ತಂದ್ರ ಮೈದಾ ಹಿಟ್ಟು ತೊಗೊಂಬಂದ್ರಿ. ಮೋಲ್ ಫೀಲ್ ಹೋಗ್ಲಿಲ್ಲ ಅದು ನಮ್ಮ ಮನೇಲೆ ದೂರದಾಗ ಆಟೋಕೆ ಬೇಕ್ರಿ ಶಂಬರ್ ದೋನ್ಶೆ ರೂಪಾಯಿ.
ಅರ್ಧದದು ಅರ್ಧದ
ಹರಿದಿಲ್ಲ ನೀನ ಚಂದ ಇರ್ಲಿ ಬಿಡು ಇರ್ಲಾಕ.
ಹಿಟ್ಟು ನೋಡಿ, ಹಿಟ್ಟು ಹಿಟ್ಟು.
ಈಗ ನೋಡ್ರಿ, ನಾವು ಆಟೋಕ್ ಹೋಗ್ಬೇಕಂದ್ರೆ ಕೇಳಿ ಚಿಕ್ಕಮಕ್ಕ ಹೋಲಕ್ಕೆ ಎರಡ್ ನೂರು ರೂಪಾಯಿ, ಬರ್ಲಕ್ಕೆ ಎರಡ್ ನೂರು ರೂಪಾಯಿ. ಅಲ್ಲೇ ಇಂಥವು ಅಕ್ಕಿ ಸಿಗ್ತಾವ್ರಿ. ಹಂಗಂತ ಕೇಸ ಸುಮ್ಮನೆ ಮತ್ತೆ ಅಲ್ಲಿ ಎಲ್ಲಿ ಹೋಗಮಿ. ಮೊನ್ನೆ ಮಾರ್ಕೆಟ್ಗೆ ಹೋಗಿದಲ್ರಿ, ಅಲ್ಲಿ ಇವೇ ಅಕ್ಕಿ ಕಂಡು ಅದಕ್ಕೆ ಮತ್ತೆ ಸುಮ್ಮ ಒಂದು ಚೀಲಾನೇ ಸಂತೋಷ ಅಂದ್ರೆ ದಿನ ದಿನ ಏನ್ ತರಾದು ಸುಮ್ಮ ಒಂದಟ್ಟೆ ತೊಗೊಂಬರಮಂತ. ರೊಕ್ಕ ಇದ್ರ ಎಲ್ಲ ತಗೋತೀರಿ, ಇರ್ಲಿಲ್ಲ ಅಂದ್ರೆ ಎಲ್ಲ ಕಿಲೋ ಗಟ್ಲೆನೆ ತೊಗೊಂಡ್ ತಿನ್ಬೇಕಾಗ್ತದ. ನಾವೇನ್ ದೊಡ್ಡ ಶ್ರೀಮಂತರೇನಿಲ್ರಿ. ಹೌದಿಲ್ಲ. ಮತ್ತ ಭಾಂಡೆ ತಿಕ್ಕ ಸಾಬೂನ್ ಖಲಾಸ್ ಆಗಿತ್ತು. ಮತ್ತು ಉಪ್ರೆ ಮೊನ್ನೆ ಒಂದು ಪ್ಯಾಕೆಟ್ ತಂದಿದ್ದು, ಮತ್ತೊಂದು ಪ್ಯಾಕೆಟ್ ತಂದ ಸುಮ್ಮ ಇರ್ಲಿ ಸೇಫ್ಟಿಗೆ ಅಂತ ಕೇಸಿನ. ಏನೇನ ಅವ್ ಡೆಟಾಲ್ ಸಾಬೂನ್ ಸಣ್ಣ ಹಾಕ್ಯಾನ.
ನಮ್ಮ ಮನ್ಯಾಗ ಜಾಸ್ತಿ ಏನ್ ಖಲಾಸ್ ಆತದ?
ಹ್ಮ್
ಎಣ್ಣೆ, ಸಾಬೂನ್, ಉಪ್ಪು ಮತ್ ಅಕ್ಕಿ.
ಈಗ ಸಣ್ಣ ಡೆಟಾಲ್ ಹಾಕ್ಯಾನ ಅಣ್ಣ. ಎರಡು ನಾಲ್ಕು ಸಣ್ಣವ, ಎರಡು ಇವೆರಡು ಎರಡು ಸಣ್ಣ ಬಟ್ಟಿ ಒಗ್ಯಾದ.
ಥೇ ನಾವು ಬಡೆ ಬಡೆ ದೋ.
ಹಾ, ಅವನವ ಬಿಡು. ಅವನಿಗೆ ಅಂದಿದ್ನ ಇನ್ನೊಮ್ಮೆ ಸುಮ್ ತೊಗೊಂಡ್ ಇಟ್ಕೋಬೇಕಂತ ಕೇಸಿನ. ಮನ್ ತೊಗೊಂಡ್ ಬಂದಿವಲ್ರಿ ಬ್ಲೂ ಕಲರ್ ನಾಲ್ಕದಾಗ ಎರಡು ಖರ್ಚಾಗ, ಇನ್ನ ಎರಡು ಅವ ಹೆಂಗ ಸುಮ್. ಮತ್ತೀಗ ಇವ್ ಎರಡು ತೊಗೊಂಡು ಎರಡು ಬಟ್ಟಿ ಒಗ್ಯಾವ ಹಾಕ್ಯಾನ ನೋಡ್ರಿ, ಸಣ್ಣೋನಿ ಹಾಕ್ಯಾನ ನೋಡ್ರಿ ಅವ. ತೋ ನಮ್ದು ಇಷ್ಟು ರಾಷನ್ ಅದ ನೋಡ್ರಿ. ಈ ರಾಷನಿಗೆ ನಮ್ದು ಎಷ್ಟು ಹೋಗ್ಯಾದ ಅಂತಂದ್ರ ಎರಡ್ ಸಾವಿರದ ಏಳ್ನೂರ ಚಿಲ್ಲರ್ ಹೋಗ್ಯಾವ ನೋಡ್ರಿ ನಮಗ.
ನಮಗ ಇದು ಭಾಳ ಚಂದ ಆಗ್ತದೆ ಚೀಲ.
ಹಾ, ಹದಿನೈದು ನೂರು ರೂಪಾಯಿದೇನು ಹದಿನೈದು ನೂರದ ಎಷ್ಟೋ ಚಿಲ್ಲರ್ ಇದು ಬಿದ್ದದ. ಹದಿನೈದು ನೂರ ಅರವತ್ತೇನು ಎಪ್ಪತ್ತು ಸಮಥಿಂಗ್ ಅಕ್ಕಿನೇ ಬಿದ್ದದ. ಮತ್ತಂದ್ರ ಆಶೀರ್ವಾದ ಹಿಟ್ಟು, ಮತ್ತಂದ್ರೆ ಎಣ್ಣೆ ಅದು ನೀವೇ ಹಚ್ಕೋರಿ. ಹಬ್ಬ ಹುಣ್ಣಿ ನಡ್ದಾವೆಲ್ಲ ಕಾಸ್ಟ್ಲಿನೇ ನಡ್ಲಿಕತ್ತದ ನೋಡ್ರಿ. ಸೊ ರೌಂಡ್ ಫಿಗರ ಮೂರು ಸಾವಿರ ಒಳೊಳಗೆ ಬಂದಾವ ನೋಡ್ರಿ ಇಷ್ಟು ಸಾಮಾನುಗಳು. ಸೊ ನಿಮ್ಮೆಲ್ಲರಿಗೆ ನಮ್ಮ ಬ್ಲಾಗ್ಸ್ ಹೆಂಗೆ ಅನ್ಸ್ಲತ್ತವ ಅದು ಭೀ ಹೇಳ್ರಿ. Ambika Santosh kutumbaಕ್ಕೆ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಇರಲಿ ಅಂತ ಕೇಸಿನ ಎಲ್ಲರ ಬಳಿ ಕೇಳ್ಕೊಲತ್ತೀನಿ. ಅದ್ರ ಬರೀ ಶ್ರಾವಣದ್ದು ಎಲ್ಲ ಸ್ಟಾರ್ಟ್ ಆಗ್ಲಕತ್ತದ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ನೀವು ಏನೇನು ಕೇಳಿ ಎಲ್ಲ ದೇವ್ರು ನಿಮಗೆ ಕೊಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡ್ರಿ, ನಮಗಿಲ್ಲ ಅಂತ ಕೇಸ ನಾವು ಮಂದಿಗೆ ನೋಡಿ ಹುಚ್ಚಿಗಿಟ್ಟಿ ಪಡಬಾರ್ದ್ರಿ. ಯಾಕಂದ್ರೆ ನೋಡ್ರಿ, ನಮ್ಮ ನಮ್ಮ ಯೋಗ್ಯ ತಕ್ಕಂತೆ ನಮ್ಮ ನಮ್ಮ ಏನಂತಾರಿ, ನಾವು ಎಷ್ಟು ಒಳ್ಳೆಯವ್ರಿದ್ದೀವಿ ಎಷ್ಟು ಕೆಟ್ಟವ್ರಿದ್ದೀವಿ ದೇವ್ರಿಗೆಲ್ಲ ಗೊತ್ತದ. ಅದ್ರ ತಕ್ಕಂತೆನೆ ನಮಗೆಲ್ಲ ಕೊಡ್ತಾನ್ರಿ. ಹಂಗಂತ ಕೇಸ ನಾವು ಬೇರೆ ಯಾರಿಗೂ ನೋಡಿ ಕೇಸ ನಾವು ಹೊಚ್ಚಿಗಿಟ್ಟಿ ಪಡ್ಲಕ್ ಹೋಗ್ಬಾರ್ದು ನೋಡ್ರಿ. ನಾನು ನಿಮ್ಗೆಲ್ಲರಿಗೆ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನೇ ನೋಡ್ರಿ ಯಾರಿಗೂ ನೋಡಿ ಹೊಚ್ಚಿಗಿಟ್ಟಿ ಪಡಲ್ಲ ನೋಡ್ರಿ. ಯಾಕೆ ಗೊತ್ತದ ರೀ? ನೋಡ್ರಿ, ನಮ್ಮ ಹಣಿ ಬರ್ದಾಗ ಏನದ ಅದು ಆಗ್ತದ, ಹೌದಿಲ್ಲ? ಸೊ ಯಾಕೆ ಸುಮ್ಮನೆ ಮಂದಿಗೆ ನೋಡಿ ಕೇಸಿ ನಾನು ಹುಚ್ಚಿಗಿಟ್ಟಿ ಪಡ್ಕೋಬೇಕು, ಅಯ್ಯೋ ಅವ್ರ ಬಲ್ ಅಷ್ಟದ ಇವ್ರ ಬಲ್ ಇಷ್ಟದ ಹಂಗೆ ಹಿಂಗೆ ಅಂತ ಇದ್ದಿದ್ದ ಮನುಷ್ಯ ಅಡ್ಜಸ್ಟ್ ಮಾಡ್ಕೊಂಡು ಲೈಫ್ ಕಳಿಬೇಕು ನೋಡ್ರಿ. ನನಗೆ ಭಾಳ ಜನ ಅಂತಾರೆ, ನೀವೇನು ಹಿಂಗಿರ್ತೀರಲ್ಲ ಹಂಗಿರ್ತಾರೆ, ಡೆಲ್ಲಿದಾಗ ಇದ್ರು ನೀವು ಡೆಲ್ಲಿ ತೋರ್ಸಂಗಿಲ್ಲ ಅದು ಬಡಲ್ಲ. ಇದ್ರ ಡೆಲ್ಲಿ ಬ್ಲಾಗ್ಗಳು ಎಷ್ಟು ಅವರ್ ಗೊತ್ತಾ? ಕುತುಬ್ ಮಿನಾರ್ದದ, ಸಾರಿ ಲಾಲ್ ಕಿಲಾದದ, ಇಂಡಿಯಾ ಗೇಟಿಂದದ. ಮತ್ತು ನಾವು ಮಥುರಾ ಹೋಗಿದ್ವಿ ಗೊತ್ತಾ, ಚಲೋ ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ಯದ ನಮ್ಮ ಮಥುರಾ ಹೋಗ್ಬೇಕಂದ್ರೆ. ಬರೀ ಒನ್ ಡೇ ಟ್ರಿಪ್ ಇತ್ತು ಅಂದ್ರೆ ಭೀ ನಮ್ದು ಅಷ್ಟು ರೊಕ್ಕ ಖರ್ಚಾಯ್ತು. ಅಂದ್ರೆ ಭೀ ನೀವು ಯಾರು ಅದ್ರಾಗ ಭಾಳ ಸಪೋರ್ಟ್ ಮಾಡಲಿಲ್ಲ. ಹೊರಗೆ ಹೋಗಿ ವಿಡಿಯೋ ಮಾಡ್ಬೇಕಂತಂದ್ರೆ ನೋಡ್ರಿ, ನಾವೇನು ದೊಡ್ಡ ಶ್ರೀಮಂತರೇನು ಸಂತೋಷನ್ ಬರೋದೊಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಪಗಾರದಾಗ ನಾವು ಎಟ್ಟಂತ ಮಾಡಾಮ್ರಿ ಹೇಳಿ ನೋಡಮ್. ಯೂಟ್ಯೂಬ್ದಂತೂ ತಿಂಗ್ಳಿಗೆ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಹಿಂಗೆ ಪೇಮೆಂಟ್ ಬರ್ತದ. ತೋ ಅದು ಒಂದು ಯೂಟ್ಯೂಬ್ ಹೌದಪ್ಪ ನಡ್ಲಿಕತ್ತದ ಅಂತಂದ್ರೆ ಮನುಷ್ಯ ಹೋಗಿ ತಿಂಗ್ಳಿಗೆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಇದ್ರೆ ಸ್ಯಾಲ್ರಿ ಅದಪ್ಪ, ನನ್ನ ಇನ್ಕಮ್ ಅದ ಅಂತಂದ್ರೆ ನಾ ಎಲ್ಲಿ ಭೀ ಹೋಗಿ ವಿಡಿಯೋಸ್ಗಳು ತೋರಿಸ್ಬೇಕು. ಏನು ಇನ್ಕಮ್ ಇರ್ಲಾರ್ದೆ ಸುಮ್ ಸುಮ್ಮನೆ ಮಾಡಂತಂದ್ರೆ ಯಾರಿಗೂ ಆಗಲ್ಲಲ್ರಿ. ಒಬ್ಬರು ಮಾಡಬೇಕು ಮಕ್ಕಳು ಮನೆ ರೆಂಟೇ ಅದ. ನೀವು ಕೇಳ್ತೀನಿ ಮನೆ ರೆಂಟ್ ಎಷ್ಟದ ಅಂತ ಕೇಸಿ, ನಮ್ಮ ಮನೆ ರೆಂಟ್ ಏಳು ಸಾವಿರ ರೂಪಾಯಿ ಅದ. ಚಿಕ್ಕ ಮಕ್ಕಳ ಫೀಸೇ ಹೋಗ್ತದೆ ಹತ್ತು ಸಾವಿರ ರೂಪಾಯಿ ನಮ್ಮದು. ಮತ್ತು ಅವ್ರ ವ್ಯಾನಿನ ಖರ್ಚ ಬ್ಯಾರೆ, ಮತ್ತು ಅವ್ರ ಟ್ಯೂಷನ್ ಖರ್ಚ ಬ್ಯಾರೆ, ಮತ್ತು ನಮ್ದು ಊಟ ತಿಂಡಿ ಖರ್ಚ ಬ್ಯಾರೆ. ಹೇಳ್ತೀನಿ ರೀ, ಇನ್ನ ಇಟ್ಟೆ ಸಾಮಾನಕ್ಕೆ ಇಷ್ಟು ಮೂರು ಸಾವಿರ ರೂಪಾಯಿ ಹೋಯ್ತು. ಮತ್ತು ಇನ್ನ ತರಕಾರಿ ಅದು ಇದು ಎಲ್ಲ ಡೆಲ್ಲಿದಾಗ ಎಲ್ಲ ಕಾಸ್ಟ್ಲಿ ಅವ ರೀ. ಪ್ಲಸ್ ಸಂತೋಷನ್ ಗಾಡಿ ಖರ್ಚಕ್ಕೆ ಹೋಗ್ತದೆ ಹತ್ತು ಸಾವಿರ ರೂಪಾಯಿ. ಯಾಕಂದ್ರೆ ಸಂತೋಷ್ ನಮ್ಮ ಮನೇಲಿ ಮೂರು ಗಂಟೆ ಹಾದಿ ಅದ ರೀ ಆಫೀಸ್ ಗುಡ್ಗಾಂವ್ಗೆ ಹೋಗ್ತಾರೆ ಅವರು. ಹೊಲಕ್ಕೆ ಮೂರು ಗಂಟೆ, ಬರ್ಲಕ್ಕೆ ಮೂರು ಗಂಟೆ. ಮತ್ತು ಯಾವಾಗ್ರ ಏನ್ರ ಅವ್ನಿಗೆ ಸ್ನ್ಯಾಕ್ಸ್ ತಿನ್ಸ್ಬೇಕಂತೂ ಏನ್ರ ಐತಂದ್ರೆ ಭೀ ಅವ್ನು ಇಲ್ಲ ನೋಡಿ, ಯಾವಾಗ ಅವ್ನಿಗೆ ಹಶು ಐತಂದ್ರೆ ಆಫೀಸ್ನಾಗ ಊಟನೇ ಮಧ್ಯಾಹ್ನ ಕೊಡ್ತಾರೆ. ಅದಕ್ಕಿಂತ ಪೆಲ್ಲ ಅವ್ನಿಗೆ ಏನು ಹಶು ಇರ್ತದ ಅವ್ನು ಹೊರಗಿನ ತಗೋತಾನೆ ರೀ. ಎಲ್ಲ ಭಾಳ ಅವ ರೀ, ಎಲ್ಲ ಬುಕ್ಕು ಕಾಸ್ಟ್ಲಿ ಅದ. ಎಲ್ಲ ಸಿಲಿಂಡರ್ ಹಿಡ್ಕೊಂಡು ಒಂದು ನೀರು ಹಿಡ್ಕೊಂಡು ಒಂದು ಇದು ಎಲ್ಲ ಎ ಟು ಝಡ್ ನಾವು ಖರೀದಿ ತೊಗೋಬೇಕು. ಆ್ಯಂಡ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನದ ಗೊತ್ತದ ರೀ, ಈ ಮನೆಗೆ ಎಂದು ನಾವು ಕಾಲಿಟ್ಟಿವಿ, ಈ ಬ್ಲಾಗ್ನಾಗ ನೀವೆಲ್ಲರೂ ನೋಡಕತ್ತಿರ್ಬೇಕು ರೀ. ಈ ಮನೆಗೆ ಎಂದ್ ಕಾಲು ಇಟ್ಟಿವಿ ಇಟ್ಟಿವಿ ನನಗರೆ ಆರಾಮೇ ತಪ್ಲತ್ತದ ನೋಡಿ. ಪ್ರಾಮಿಸ್ ಹೇಳಕತ್ತೀನಿ ರೀ ನಾ ದೇವ್ರಾಣಿ, ನನಗೆ ಏನು ಆಲತ್ತದ ನನಗೆ ಗೊತ್ತೇ ಆಗಲ್ಲಾಗ್ಯದ ನೋಡಿ. ನಾ ಮನ್ಯಾಗ ಎಷ್ಟು ಆ್ಯಕ್ಟಿವ್ ಆಗಿದ್ವಿ, ಈ ಮನ್ಯಾಗ ಇಷ್ಟು ಆಲ್ಸಿ ಆಗೀನಿ. ಪ್ಲಸ್ ಅಂದ್ರೆ ನನಗೆ ಹಿಂಗೆ ಎದ್ದು ಕೆಲಸ ಮಾಡ್ಬೇಕಂತ ನನ್ನ ಮನ್ಸಾಗಲ್ಲ ನೋಡ್ರಿ. ಸಂತೋಷ್ ಅವ್ರು ಭೀ ಎಷ್ಟೊಂದು ಕೆಲಸ ನಡೆದಿತ್ತು, ಅವನು ಇನ್ಸೆಂಟಿವ್ ಅದು ಎಲ್ಲ ಎಲ್ಲ ಮಾಡ್ಕೋತಿದ್ದ.
ಅವಂದು ಕೆಲ್ಸದಾಗ ಬರ್ಕತ್ತಿಲ್ಲ, ನಂದು ಕೆಲ್ಸದಾಗ ಬರ್ಕತ್ತಿಲ್ಲ. ಏನು ಆಗ್ಲಕತ್ತದೇನೋ ನಮಗೂ ತಿಳಿಯಲಾಗ್ಯದೇನು. ಮನಿನೇ ಚೇಂಜ್ ಮಾಡಾಮಿ, ಏನು ಮಾಡಮ್ ನೀವು ಅಲ್ಲತ್ತೀರಿ. ಇಲ್ಲಕ್ಕ, ನಿಮ್ಮ ಮೈಂಡ್ ಸೆಟ್ ಹಂಗೆ ಮಾಡ್ಕೊಂಡಿರಿ ನಿಮ್ಗೆ ಅನ್ನಿಸ್ತದ. ನನ್ನ ಮೈಂಡ್ ಸೆಟ್ ಹಂಗೆ ಏನೂ ನಾ ಮಾಡ್ಕೊಂಡಿಲ್ರಿ. ಬಟ್ ನಾವು ಭಾಳ ಟ್ರೈ ಮಾಡ್ಲತ್ತೀವಿ. ಇದು ಎರಡನೇ ಈ ಮೂರನೇ ತಿಂಗಳು ರನ್ನಿಂಗ್ ಅದ ಗೊತ್ತದ ರೀ. ಬಂದಿದ್ದ ಪಗಾರ ಬಂದ್ರಪ್ಲೆ ಖಲಾಸ್, ಇಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು. ಬಂದಿದ್ದು ಈ ಮನಿಗೆ ಫಸ್ಟ್ ದಿನ ನಾ ಮನಿ ನೋಡಕ್ ಬಂದಿದ್ರು, ಮನಿ ಸ್ವಚ್ಛ ಮಾಡಿ ಬಂದಿನ ಸಂತೋಷದ ಐಫೋನ್ ಮುರಿತ್ರಿ ಗೊತ್ತದ. ನಾವೇನು ದೊಡ್ಡ ಶ್ರೀಮಂತರಿದ್ದೀವಿ ಇಲ್ಲಲ್ಲ. ತೋ ಸಂತೋಷಾಗಿ ಈಗ ಮತ್ತೆ ಫೋನ್ ತೊಗೋದು ಬಂತು. ಅದನ್ನು ತುರಂತ ಅವ್ರ ಫ್ರೆಂಡಿನ ಕಾರ್ಡ್ನಿಂದ ತೊಗೊಂಡ್ರೆ ಅವ್ನ ಕಾರ್ಡ್ನಿಂದ ತಗೋಲಿಲ್ಲ ಅವ, ಅವ್ರ ಫ್ರೆಂಡಿನ ಕಾರ್ಡ್ನಿಂದ ತೊಗೊಂಡನ. ಈಗ ಹತ್ತು ಸಾವಿರ ರೂಪಾಯಿ ಮಾಡಿ ಮೂರು ಸಾವಿರ ರೂಪಾಯಿ ಅವ್ರ ದೋಸ್ತ ಕೊಡ್ಬೇಕು ನಾವು. ಎಲ್ಲ ಭಾಳ ಹೈರಾಣ ಅವ ರೀ, ನಮಗೂ ಮನಾರ ಕಷ್ಟಗಳವ. ಎಲ್ಲ ಕೊಡಬೇಕು, ತಗೋಬೇಕು, ಆ ಕಾಡ್ ಈ ಕಾಡ್ ನಮಗೂ ಸಾಲ ಸೂಲ ಮನಾರ ಅದ. ಯಾಕಂದ್ರೆ ನಾವು ಬೇರೆಯವ್ರಿಗೋಸ್ಕರ ನನ್ನೋರು ನನ್ನೋರು ಅಂತ ಕೇಸಿಂದ ಇಷ್ಟು ಊಜ್ ಗೂಟ ಹೊಡ್ಕೊಂಡಿವ್ರಿ ನಾವು. ಅವೆಲ್ಲ ಹೇಳಕ್ ನಿಂತರ ಭಾಳ ಅದ. ಯಾರು ಮಾಡಿಲ್ಲ ನೋಡ್ರಿ ಅವ್ರಿಗೆ ಎಲ್ಲೋರ್ಗಿ ಮ್ಯಾಗ ಎತ್ಲಕತ್ತಾರ. ನಾವ್ ಇಷ್ಟು ಕುಂಡಿ ಹಿಡಿದು ಕೊಳ್ಳಿ ಹಾಕೊಂಡೆವು, ನಮಗೆ ಯಾರು ಏನೂ ನೋಡ್ಲಿಲ್ಲ. ನಮ್ಗೆ ಬಿಕಾರಿ ಹಂಗ ಹಿಂಗ ಹಾಲ್ನಾಗಿನ ನೊಣ ಇರ್ತದಲ್ರಿ, ಹಿಂಗ ತೆಗ್ದು ಹಿಂಗೆ ಒಕ್ಕಾಡ್ತಾರ ನಮಗ. ಹೇಳಕ್ ನಿಂತರ ಭಾಳ ಅದ ರೀ. ತೋ ಹೋಲ್ ಬಿಡು ಅಂದ್ ಎಲ್ಲರೂ ನಮ್ಮೋರ ಅಂತ ಕೇಸಿನ ನಾವು ನಮ್ಮ ಅಕ್ಕದ್ ನೋಡ್ಲಿಲ್ರಿ ನಾವು ಭವಿಷ್ಯ. ಏ ಹೋಲ್ ಬಿಡು, ಫಸ್ಟ್ ಇವ್ರು ಚಂದ ಇದ್ರೆ ನಾವು ಚಂದ ಇರ್ತೀವಿ ಅಂತ ನಾವು ತಿಳ್ಕೊಂಡೇವು. ಸಂತೋಷನ ರೀ ಎಷ್ಟು ಮಾಡಿಯೋದು ನಮಗೆ ಗೊತ್ತ, ನಮ್ಮ ಅತ್ತಿ ಮಾವನೂ ಗೊತ್ತ. ಇಡೀ ಊರ್ ಊರೇ ಅಂತಿತ್ತು ಮಗ ಸೊಸಿ ಅಂದ್ರೆ ಅಂಬಿಕಾ ಸಂತೋಷನ ಹಂಗೆ ಇರ್ಬೇಕಂತ ಕೇಸಿನ ಅಷ್ಟು ಮಾಡಿವ್ರು ನಾವು ಎಲ್ಲರಿಗೂ. ನಾವು ನಾವೇ ಮಾಡಿವಂತೇನು ಕೊಚ್ಕೋದ್ನು ಗೊತ್ತಿಲ್ಲ. ನಮಗೋಸ್ಕರ ಅವ್ರಿಗೂ ಎಷ್ಟೇ ಮಾಡಿದ್ರೆ ನಾವು ಅವ್ರಿಗೋಸ್ಕರ ಅಷ್ಟೇ ಮಾಡ್ದೆವು. ಅದ್ರ ಸಮಯ ಅಂದಾಗ ಬತ್ತಲ್ರಿ ನಮಗೆ ಎತ್ತಿ ಒಕ್ಕಾಡ್ಬಿಟ್ರಿ ಎಲ್ಲರೂ ಹೊರಗೆ. ಇವತ್ತು ನಾವು ಕಿರಾಯಿ ಮನ್ಯಾಗ ಇರೋ ಜರೂರತ್ ಇಲ್ರಿ, ನಮ್ಮೂನು ಎಲ್ಲ ಸ್ವಂತ ಮನಿಗಳವ, ಎಲ್ಲ ಭಾಳ ಅವ ಅಲ್ಲಿ ಹೇಳ್ಕೊಬೇಕಂದ್ರೆ ಭಾಳ ಅವ. ಹೋಗ್ಬೇಕು ಸುಮ್ ಹೋಲ್ ಬಿಡು ಅಂತ ಗಪ್ಪ ಬಿಡ್ತೀನಿ. ಮತ್ತು ಏನಾರ ದಯ ಆಕಿ ಭಾಳ ಚಾಪ್ಟರ್ ಆಕಿ ಹಿಂಗೆ ಅಂತಾರ್ರಿ. ಮತ್ತು ಅದ್ರ ನಮ್ಮ ಅತ್ತಿನ ಮಾವ ಅಂತಾರೆ, ಆಕಿ ಏನಿಲ್ಲ ಕಡ್ಡಿ ಮುರ್ದು ಕೈಯಾಗ ಕೊಡ್ತಾ ಆಕಿನ ಮುಂದೆ ಅಗೋಗೋ ಮಾತೇ ನಡಲ್ ಸಿದ್ದಾನೆ ಅಂದ್ಬಿಡ್ತಾರೆ ನಮ್ಮ ಅತ್ತಿನ ಮಾಮ. ಬಟ್ ನಂದೇನದ ಗೊತ್ತದ್ರಿ, ಯಾರ ಮನ್ಯಾಗಿದ್ರೆ ಒಂದು ಗ್ಲಾಸ್ ನೀರು ಕೊಡ್ತೀವಿ, ಒಂದು ಒಂದು ಹೊತ್ತಿನ ಊಟ ತಿಂದೀವಿ ಅಂದ್ರಿಲ್ರಿ, ಅವ್ರಿಗೆ ನಾವು ನೆನಪಿಡ್ಬೇಕ್ರಿ ಸಾಯತನ. ಇದು ನನ್ನ ಕ್ಯಾಟಗರಿ ಇದ ನೋಡ್ರಿ. ನಾ ನಿಮ್ಗಾದ್ರೂ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಚಿಕ್ಕು ಮಿಕ್ಕು ಆದ್ರೂ ನಾ ಇದು ಒಂದೇ ಮಾತು ಹೇಳಕ್ ಇಷ್ಟಪಡ್ಲಕತ್ತೀನಿ ನೋಡಿ. ಸೊ ಈಗ ನಿಮ್ಗೆಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನಿಸ್ತು ನನಗೆ ನೀವೆಲ್ಲರೂ ಹೇಳ್ರಿ. ಸಂತೋಷ ಏನು ಮಾಡಕತ್ತಾರ ನೋಡಕತ್ತೀರಿ ಬರ್ರಿ. ಇದು ಇಷ್ಟೇ ಸಾಮಾನು ತೊಗೊಂಬಂದ್ರು ಮತ್ತೆ ಇನ್ನ ಏನ್ರೆ ಕಮ್ಮಿ ಇತ್ತಂದ್ರೆ ಮತ್ತೆ ಇನ್ಸ್ಟಾಲ್ಮೆಂಟ್ದಾಗ ಮತ್ತೆ ತೊಗೊಂಡು ಬಂದ್ರೆ ಐತಿ. ಒತ್ತಾಡ್ ತೊಗೊಂಡ್ಬೇಕಂದ್ರೆ ಭೀ ನಂಬಲ್ಲಿ ಏನು ಅಷ್ಟು ದೊಡ್ಡ ಬಜೆಟ್ ಏನಿಲ್ಲ. ತೋ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇತ್ತಲ್ರಿ, ಬರೋ ಟೈಮ್ನಾಗ ನಮ್ಮ ಕಾಲ್ ಮ್ಯಾಗ ನಾವು ನಿಂದಿರ್ಬೇಕಂತ ಭಾಳ ಖಾಯಶ್ ಅದ. ನಿಮ್ಮ ಮ್ಯಾಗ ನಾ ಭಾಳ ಭರೋಸಾ ಇಟ್ಕೊಂಡು ಕೂತೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಷ್ಟು ಆತದಷ್ಟು ಶೇರ್ ಮಾಡಿರಿ. ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ನಡು ನಡು ಕಟ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಪೂರಾ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗೆ ಗೊತ್ತದ. ಯಾಕಂದ್ರೆ ಮಾರ್ನಿಂಗ್ ಬ್ಲಾಗ್ ನೋಡ್ರಿ ನಂದು ಹೆಂಗೆ ಇರ್ತದ, ಭಾಳ ಲೇಜಿ ಬ್ಲಾಗ್ ಇರ್ತದೆ. ಮಾರ್ನಿಂಗ್ ಅಂತೂ ಎಲ್ಲರ ಮನ್ಯಾಗ ಅದೇ ಇದ್ದಿದ್ದೆ, ಚಾ ನಾಷ್ಟ ಊಟ ಇರ್ತದೆ. ನಂದು ಏನು ಬ್ಲಾಗ್ ಇದ್ದು ಮಧ್ಯಾಹ್ನ ನಿಂತೆ ಸ್ಟಾರ್ಟ್ ಆಗ್ತದೆ ನೋಡ್ರಿ ನನ್ನ ಬ್ಲಾಗ್ಗಳು. ಸೊ ಪ್ಲೀಸ್ ಯಾರು ಸ್ಲಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು Ambika Santosh kutumbaಕ್ಕೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ರಿ ಎಲ್ಲರೂ.
ನೋಡ್ರಿ, ಸಂತೋಷ್ ಅವ್ರಿಗೆ ಬ್ಯಾಡ್ ಅಂದ್ರೂ ಆಮ್ಲೆಟ್ ಹಾಕ್ಯಾರ. ಯಾಕಂದ್ರೆ ನಿಂಗೆ ಆರಾಮಿಲ್ಲ, ಜ ಗರಂ ಗರಂ ಉಣು ಅಲ್ಲತ್ತಿರೋ ಕೆಳಗೆ ಗಟ್ಟಿ ಅದು ಹಂಗದ್ ಕೆಸಿನ ಆಮ್ಲೆಟ್ ಹಾಕ್ಯಾನ. ಮತ್ತಂದ್ರೆ ಬ್ಯಾಳಿ ಸಾರು ಅದ ನೋಡ್ರಿ, ಮತ್ತಂದ್ರೆ ರೈಸ್ ಅದ. ಇವೆರಡು ಮಧ್ಯಾಹ್ನ ಮಾಡಿದ್ದದ. ಈಗೇನು ಮಾಡಬೇಡ ನೀ ಸುಮ್ ಕುಂದ್ರದು. ಪಾಪ ಅವನೇ ಎಲ್ಲ ಕೆಲಸ ಮಾಡ್ಯಾನ ನೋಡ್ರಿ. ಇಲ್ಲಿ ನೀರನ್ನು ಹಾಕ್ಲತ್ತಾನ. Thank you Shri.
ಹ್ಞೂ, welcome.
Thank you, thank you so much. ನೋಡ್ರಿ, ಕಷ್ಟ ಕಾಲದಾಗ ನಿಮ್ಮ ಹೆಂಡ್ತಿದವ್ರಿಗೆ ಏನು ಭೀ ಪ್ರಾಬ್ಲಮ್ ಐತಿ, ನಿಮ್ಮ ಅಕ್ಕ ತಂಗಿದವ್ರಿಗೆ ಪ್ರಾಬ್ಲಮ್ ಆದ್ರೆ ಹೆಲ್ಪ್ ಮಾಡಿರಿ. ನೋಡ್ರಿ, ಅವಮಾನ ಗ ನಾವು ಗಂಡಸರು ಇದ್ದೀವಿ ಅಂತ ಕೆಸರ ಯಾರು ಹಂಗೆ ತಿಳ್ಕೊಂಡು ನಮಗೆ ಅವಮಾನ ಆಗ್ತದಂತ ಹಂಗೆ ಏನು ಮಾಡಿ ತಿಳ್ಕೊಕ್ ಹೋಗ್ಬೇಡ್ರಿ. ಇಲ್ಲ ಶ್ರೀ?
ಹ್ಞೂ.
ನೋಡ್ರಿ, ಅವ್ರಿಗೆ ಯಾವಾಗ್ರ ಒಂದ್ಸಲ ಆರಾಮ್ ತಪ್ಪಿರ್ತದೆ, ಹೌದಿಲ್ಲ? ಅವ್ರಿಗೆ ದಿನ ದಿನ ಆರಾಮ್ ತಪ್ತಾರೆ. ಸೊ ನೀವು ಹೆಲ್ಪ್ ಮಾಡ್ಬೇಕು ನೋಡ್ರಿ. ಸಂತೋಷ ಅಂತೂ ನಂಗೆ ಭಾಳ ಹೆಲ್ಪ್ ಮಾಡ್ತಾರೆ, ಬಟ್ ನಾನು ನಿಮಗೆ ಹೇಳಕತ್ತೀನಿ. ಬರೆಲ್ಲವ್ರು ಕಲ್ತ್ ಕೇಸಿಂದ ಊಟ ಮಾಡಮಂತ. ನೋಡ್ರಿ, ನಮ್ದು ಊಟದು ಎಲ್ಲ ಆಯಿತು. ಗೋಲಿ ಎಲ್ಲಿಟ್ಟಿನಿ ನಾ? ಇಲ್ಲಿ ಕೊಟ್ಟಿದ್ದೆ.
ಆ ಕಡೆ.
ಮತ್ತೀಗ ಒಂದು ಗೋಲಿ ತೊಗೊಂಡ್ ಕೇಸ ಮಕ್ಕೊಂಬಿಡ್ತೀನಿ ನೋಡಿ. ಅಲ್ಲಿ ಮಿಕ್ಕು ನೋಡ್ರಿ, ಉಳ್ಳಿಲ್ಲ ಮಾಡಲಿಲ್ಲ, ಹಾಗೆ ಮಕ್ಕೊಂಬಿಟ್ಟನು.
ಹ್ಞೂ.
ಒಮ್ಮೆ ಫಿಲ್ಮ್ ಅದು ಖರೆ ನಿಂದೆ ಬರಾಬರಿ ಅದ. ಅದು ಡೋಲೋ ನಡಲ್ಲ ಆಗಿದೆ, ಹೌದಿಲ್ಲ? ತೋ ಈಗ ಊಟದು ಎಲ್ಲ ಆಗ್ಯದ ನೋಡ್ರಿ. ಈಗ ಒಂದು ಗೋಲಿ ತೊಗೊಂಡ್ ಕೇಸಿಂದ್ರ ಮಕ್ಕೊಂಬಿಡ್ತೀನಿ. ನಾಳೆಗೆ ಆರಾಮ್ ಅನಿಸ್ತು ಓಕೆ, ಇಲ್ಲದ ನಾಳೆಗೆ ಹೋಗಿ ದವಾಖಾನೆ ತೋರಿಸ್ಕೊಂಡ್ಬರ್ತೀನಿ. ಹಾಲತ್ ಫುಲ್ ಟೈಟ್ ಆಗ್ಲಕತ್ತದ ನೋಡ್ರಿ. ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಕ್ಕೆ ತೋಡ್ರಿ ಅಂತ ತೋರಿಸ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೌದಿಲ್ಲ? ಸೊ ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಮ್. ನಾಲ್ಕು ದಿನ ಜೀವನ ಅದ. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
ನಮ್ಮ.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.